Hello everyone, welcome back to Preethi's Prapancha. ನಾಲ್ಕನೇ ದಿನದ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಅಭಿಮಾನಿಗಳೇ ಇವ್ರ ಮನೆ ದೇವರು.
ಅನೌಪಚಾರಿಕ ಅಂತ ಇರುತ್ತೆ, 9:15ರಿಂದ 10:15 ತನಕ. ದಿನ ಒಂದೊಂದು ಮಾಡಿಸ್ತಿದ್ರು. ಫಸ್ಟ್ ದಿನ ಗುಂಪುಗಳು ಮಾಡಿ ಏನಾದರೂ ಒಂದು ಟಾಪಿಕ್ ಕೊಟ್ಟು ಮಾತಾಡೋವಂಥದ್ದು. ಎರಡನೇ ನಿನ್ನೆ ಏನು ಕೊಟ್ಟಿದ್ರು?
ಮೊನ್ನೆ ಅಂತಾಕ್ಷರಿ.
ಮೊನ್ನೆ ಅಂತಾಕ್ಷರಿ ಕೊಟ್ಟಿದ್ರು.
ನಿನ್ನೆ ಚರ್ಚೆ.
ನಿನ್ನೆ ಕ್ವಿಜ್ ಕ್ವಶನ್ಸ್ಗಳು ಕೊಟ್ಟು ಅದಕ್ಕೆ ಆನ್ಸರ್ ಮಾಡಬೇಕು.
ಅಲ್ಲ, ಕ್ವಿಜ್.
ಇವತ್ತು ಆಶು ಭಾಷಣ ಕೊಟ್ಟಿದ್ರು. ಆಶು ಭಾಷಣ ಯಾರು ಅವರೇ ಸೆಲೆಕ್ಟ್ ಮಾಡ್ಕೊಳ್ತಿದ್ದು.
ಅವರೇ ಅದು ಅಂದ್ರೆ ಕಡಿಮೆ ಮಾತಾಡೋಂಥವ್ರನ್ನ ನೋಡಿ ನೋಡಿ ತಗೊಂಡ್ರು.
ಯಾರು ಮಾತಾಡೋದೇ ಇಲ್ಲ ಅಂತ ಅನ್ಸುತ್ತೆ, ಅವ್ರನ್ನ ನೋಡಿ ನೋಡಿ ತಗೊಂಡ್ರು.
ಅನ್ಸುತ್ತೆ ಅಂತವ್ರನ್ನ ನೋಡಿ ತಗೊಂಡ್ರು. ಕೆಲವ್ರು ಪಾಪ ಭಯ ಬಿದ್ದು ಒಂದೆರಡು ಮಾತಾಡಿದ್ರು, ಒಂದ್ ಹುಡುಗ ಅಂತೂ ಮಾತಾಡ್ಲೇ ಇಲ್ಲ.
ಮಾಡು ಸುಮ್ನಾದ್ರು. ನಾನು ಇವಾಗ ಏನೋ ಪ್ರಿಪೇರ್ ಆಗಿ ಮಾತಾಡೋದಾದ್ರೆ ಮಾತಾಡ್ಬೋದು, ಏನೋ ಗೊತ್ತಿಲ್ಲ ಆ ಕ್ಷಣ ಇದನ್ನ ಒಂದು ವಿಷಯ ತೆಗ್ದು ಅದ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ
ಅದು ನಮ್ದು ಒಂದು ಥಾಟ್ ಇದ್ದಿದ್ದೇನೋ, ಆಶು ಭಾಷಣ ಅಂದ್ರೆ ಪಿಕ್ ಅಂಡ್ ಸ್ಪೀಚ್ ಅಲ್ಲಿ ತಗೊಂಡು ಅಲ್ಲೇ ಮಾತಾಡ್ಬೇಕು ಅನ್ನೋದು ಇದ್ದಿದ್ದು.
ಆ ಥರ ಇರ್ಲಿಲ್ಲ.
ಬಟ್ ನಮ್ಗೆ ಒಂದ್ 10 ನಿಮಿಷ ಟೈಮ್ ಸಿಕ್ಕಿತ್ತು.
ಆದ್ರೆ ಟೈಮ್ ಸಿಕ್ತು. ಮತ್ತೆ ನನಗೆ 6ನೇ ನಂಬರ್ ಸಿಕ್ಕಿತ್ತು. 1ರಿಂದ 6ನೇ ಅವ್ರು ಹೇಳೋ ತನಕನೂ ಸ್ವಲ್ಪ ಯೋಚನೆ ಮಾಡೋಕೆ ಟೈಮ್ ಇತ್ತು. ನಾನಂತೂ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಆದ್ರೆ ಇವರೆಲ್ಲರೂ ಸೇರಿ ಉರಿದುಂಬಿಸಿದ್ರು, ಹೇಳು ಏನಾಗಲ್ಲ ಅಂತ. ಆದ್ರೆ ಅಲ್ಲಿ ಬರ್ಕೊಂಡೋಗಿದೆ, ನಾನು ಬುಕ್ಕಲ್ಲಿ ಬರ್ಕೊಂಡೋಗಿ ನೋಡ್ಕೊಂಡು ಹೇಳ್ತೀನಿ ಅನ್ಕೊಂಡು ಹೋದೆ. ಬಟ್ ನೋಡ್ಕೊಂಡು ಹೇಳಿಲ್ಲ, ಆಟೋಮೆಟಿಕ್ ಹಾಗೆ 3 ನಿಮಿಷ ಮಾತಾಡಿದೆ. ಗೊತ್ತಿಲ್ಲ, ಸೆಕೆಂಡ್ ಪ್ರೈಸ್ ಬಂತು.
ಹೌದು. ಅದ್ರಲ್ಲಿ ಇನ್ನೊಂದು ವಿಶೇಷತೆ ಏನು ಗೊತ್ತಾ? ವೀರ ಸಾವರ್ಕಲ್ಲೇ 2 ಪ್ರೈಸ್ ಬಂತು.
ಹೌದು, ನಮ್ ಗ್ರೂಪಿಗೆ ಎರಡು ಪ್ರೈಸ್ ಬಂತು.
ನಮ್ ಗ್ರೂಪಿಗೆ 2 prize, first prize second prize ನಮ್ ಗ್ರೂಪ್ ಅವರಿಗೆ ಸಿಕ್ತು.
ಅಂದ್ರೆ ನಮ್ ಗ್ರೂಪೇ ಗೆದ್ದಿದ್ದು. ನಿನ್ನೆನೂ ಸೆಕೆಂಡ್ ಬಂದಿತ್ತು ನಮ್ ಗ್ರೂಪು, ಮೊನ್ನೆ ಫಸ್ಟ್ ಬಂದಿದ್ದು.
ಫಸ್ಟ್ ಬಂದಿತ್ತು. ಹೇಳ್ಬೇಕು ಅಂದ್ರೆ ವೀರ ಸಾವರ್ಕರ್ ಗ್ರೂಪಲ್ಲಿ ಇರೋರಿಂದೆಲ್ಲ ತುಂಬಾ ಆಕ್ಟಿವ್ ಆಗಿದ್ದಾರೆ.
ಇಲ್ಲಿ ನೋಡಿ ಹೆಂಗ್ ನೋಡ್ತಿದ್ದಾರೆ. ಎಲ್ಲರೂ ಆಕ್ಟಿವ್ ಆಗಿದ್ದೀವಿ.
ಇಂಥ ಫೀಲ್ಡಲ್ಲಿ ಇಲ್ಲ ಅನ್ನೋರಿಲ್ಲ, ಸಂಗೀತದವರು ಇದ್ದಾರೆ, ಆಮೇಲೆ ಚರ್ಚೆ ಮಾಡೋಂಥವ್ರು ಇದ್ದಾರೆ, ತುಂಬಾ ಹಿರಿಯರಿದ್ದಾರೆ, ತುಂಬಾ ವಿಚಾರ ತಿಳ್ಕೊಂಡಿರೋಂಥ, ಹೌದು, ಭಗವದ್ಗೀತೆ ರಾಮಾಯಣ ತಿಳಿದಿರೋರೆಲ್ಲ ಇದ್ದಾರೆ.
ಹೌದಾ, ಚರ್ಚೆ ಮಾಡೋಂಥವ್ರು ಇದ್ದಾರೆ, ಇವಾಗ ಎಲ್ಲ ಇತಿಹಾಸ ತಿಳ್ಕೊಂಡಿರೋಂಥವ್ರು ಇದ್ದಾರೆ.
ಹಾಗಾಗಿ ನಮ್ದು ಟೀಮ್ ತುಂಬಾ ಚೆನ್ನಾಗಿದೆ.
ಇವನ ಸನ್ಮಾನ ಮಾಡ್ತಿದ್ದಾನೆ ಇವಾಗ, ನನಗೆ ಸನ್ಮಾನ ಮಾಡ್ದ,
ನನ್ನ ವೇಲಲ್ಲಿ ಶಾಲಾಕಿ ಸನ್ಮಾನ ಮಾಡ್ತಿದ್ದಾನೆ.
ಸನ್ಮಾನ ಮಾಡ್ತಿದ್ದಾನೆ ಗೆದ್ದಿರೋದಕ್ಕೆ ಇವಾಗ.
ಹೌದು.
ಅಮ್ಮ ಬಿಡು.
ಓಕೆ, ಇವಾಗ ಟೈಮ್ ಆಗ್ತಾ ಇದೆ. ಇದು ಗುರುವಾರದ ಸಾರಿ ಭಾನುವಾರದ ಲಾಗು.
ಏನ್ ಗೊತ್ತಾ, ನಾವು ಕಂಟಿನ್ಯೂಸ್ ಆಗಿ ವ್ಲಾಗ್ಸೇ ಮಾಡಕ್ಕಾಗ್ತಿಲ್ಲ.
ನಾ ಯೂಟ್ಯೂಬ್ ಬಾಯ್.
ಅಂದ್ರೆ ಇಲ್ಲಿ ಫೋನ್ಸ್ ಅಲೋ ಇಲ್ಲ. ಅಲ್ಲಿ ಬೌದ್ಧಿಕ್ ನಡೆಯೋ ಇದು ನಾವು ರೂಮಲ್ಲಿ ಮಾಡ್ಕೊಳ್ಬೋದು, ಇನ್ ಕಾರಿಡಾರ್ ಅಲ್ಲಿ ವಿಡಿಯೋಸ್ ಮಾಡ್ಕೊಳ್ಬೋದು. ಅಲ್ಲಿ ಬೌದ್ಧಿಕ್ ಮಂಟಪದಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಫೋಟೋ ತೆಗಿಯೋ ಹಾಗಿಲ್ಲ. ಅದೇನಾದ್ರೂ ಇತ್ತು ಅಂತಂದ್ರೆ ಎಷ್ಟೊಂದು ವಿಡಿಯೋಸ್ ಬರ್ತಿತ್ತು, ಬಟ್ ಅಲ್ಲಿ ತೆಗಿಯಂಗಿಲ್ವಲ್ಲ. ಹಾಗಾಗಿ ಫೋನ್ಸ್ಗಳನ್ನ ನಾವು ರೂಮಲ್ಲೇ ಇಟ್ಟು ಹೋಗ್ತೀವಿ. ಸ್ನ್ಯಾಕ್ಸ್, ಊಟ.
ಆದ್ರೆ ಅದಕ್ಕೂ ಏನೋ ಒಂದು ರೀಸನ್ ಇರುತ್ತೆ, ನಾವು ಅದಕ್ಕೆ ಇದು ಮಾಡೋಕ್ಕಾಗಲ್ಲ.
ಹೌದು.
ಬಟ್ ನೋಡುವ. ಆದ್ರೆ ಇನ್ನೊಂದು ವಿಚಾರ ಪ್ರೀತಿ, ಖುಷಿ ವಿಚಾರ ಏನ್ ಹೇಳ?
ಹಾಗೆ ಏನ್ ಗೊತ್ತಾ, ನಾವು ಡ್ಯಾನ್ಸ್ ಮಾಡ್ತೀವಿ ಕೊನೆ ದಿನ.
ಹೌದು, ಕೊನೆ ದಿನಕ್ಕೆ ನಾವು ಇವತ್ತಂತ ಅನ್ಕೊಂಡ್ಬಿಟ್ವಿ ಸರ್, ಪ್ರಿಪೇರ್ ಆಗಿಲ್ಲ ಅಂತ.
ಆಗಿಲ್ಲ ಅಂತ.
ಬಟ್ ಅದು ಲಾಸ್ಟ್ ದಿನಕ್ಕೆ ಅಂತ ಗೊತ್ತಾಯ್ತು.
ಹೌದು, ಅಂದ್ರೆ ಪ್ರತಿಭಾ ಪ್ರದರ್ಶನ.
ಸೊ ಹಾಗಾಗಿ ನಾವು ಪ್ರತಿಭಾ ಪ್ರದರ್ಶನ ಇರುತ್ತೆ.
ಹಾಗಾಗಿ ನಾವು ಡ್ಯಾನ್ಸ್ ಮಾಡ್ಬೇಕು ಅಂತ, ಡ್ಯಾನ್ಸ್ ಮಾಡ್ತೀರಂದ್ರು ಮಾಡ್ತೀವಿ ಅಂತ ಅನ್ಕೊಂಡು ನಮ್ಗಂತೂ ಅದು ದೊಡ್ಡ ಖುಷಿ ಆಗ್ಬಿಟ್ಟಿದೆ.
ಹೌದು, ಖುಷಿ. ನಾವು ಆ್ಯಕ್ಚುಲಿ ಏನು ಅನ್ಕೊಂಡಿದ್ವಿ ಅಂದರೆ 11ಕ್ಕೆ ವರ್ಗ ಮುಗಿಯೋದು, 10ಕ್ಕೆ ಹೋಗ್ಬಿಡೋಣ ಅಂತ.
ಹೋಗ್ಬಿಡೋಣ ಅಂದ್ರೆ ಸಮಾರೋಪಕ್ಕೆ ಇರೋದ್ ಬೇಡ, ವರ್ಗ 10ನೇ ತಾರೀಕು ಮುಗಿಯುತ್ತೆ, 10ನೇ ತಾರೀಕು ವಾಪಸ್ ಹೋಗ್ಬಿಡೋಣ, ಸಮಾರೋಪ ಏನ್ ಬೇಡ ಅಂತ ಅನ್ಕೊಂಡಿದ್ವಿ.
ಆದರೆ ಯಾವಾಗ ಡ್ಯಾನ್ಸ್ ಲಾಸ್ಟ್ ದಿನ ಮಾಡ್ತೀವಿ
ಬಟ್ ಯಾವಾಗ ಡ್ಯಾನ್ಸ್ ಮಾಡಿ ಅಂದ್ರು ಆವಾಗ ಇದ್ಬಿಟ್ಟು
ಬಿಟ್ಟು ಡ್ಯಾನ್ಸ್ ಮುಗಿಸ್ಕೊಂಡೇ ಹೋಗೋಣ ಅಂತ
ಅಂದ್ರೆ ನಾವು ನಮ್ಮ ಸ್ಕೂಲಲ್ಲಿ ಡ್ಯಾನ್ಸ್ ಮಾಡ್ತೀವಿ, ಆದ್ರೆ ಈ ತರ ಬಂದು ಹೊರಗಡೆ ಡ್ಯಾನ್ಸ್ ಮಾಡೋದೆಲ್ಲ ನಮ್ ಕನ್ಸು. ಆ ತರ ಅವಕಾಶ ಸಿಗುತ್ತಾ ಸಿಗಲ್ಲೋ ಗೊತ್ತಿಲ್ಲ, ಸಿಗ್ದಾಗ ಉಪಯೋಗಿಸ್ಕೊಳ್ಬೇಕು. ಹಾಗಾಗಿ ಇವತ್ತಿಂದನೇ ಪ್ರಾಕ್ಟೀಸ್
ಅದಕ್ಕೆ ನಾವ್ ಏನ್ ಹೇಳ್ತಿದ್ವಿ, ಈ ತರ ವರ್ಗಕ್ಕೆಲ್ಲ
ಏನ್ ಹೇಳ್ತಿದ್ವಿ?
ಹೋಗ್ತಾ ಇರ್ಬೇಕು ಅಂತ.
ಹೌದು, ಹೋಗ್ತಾ ಇರ್ಬೇಕು. ಇಲ್ಲಿ ನೋಡಿ, ನಮ್ಮ ಹುಡ್ಕ ನನ್ಗೆ ಏನೇನು ಸ್ಟೈಲ್ ಮಾಡಿಸ್ತಾ ಇದ್ದಾನೆ.
ಇವನು ನಾವು ಏನ್ ಮಾತಾಡ್ತಿದೀವಿ, ಅವ್ರು ಏನ್ ಮಾಡ್ತೀವಿ, ಯಾವುದಕ್ಕೂ ಸಂಬಂಧನೇ ಇಲ್ಲ.
ಆಮೇಲೆ ಅದೇ ಏನ್ ಹೇಳ್ತಾ ಇದ್ದೆ ನಾನು, ವಿಡಿಯೋಸ್ ಮಾಡೋಕ್ಕಾಗಲ್ಲ. ವಿಡಿಯೋಸ್ ಮಾಡಿದ್ರೆ ನಾವ್ ಇವಾಗ ವರ್ಗಕ್ಕೆ ಹೋಗ್ತಾ ಇದೀವಿ, ಇವಾಗ ವರ್ಗದಿಂದ ಬಂದ್ವಿ, ಇವಾಗ ಕ್ಲಾಸ್ ಇದೆ, ಇವಾಗ ಸ್ನ್ಯಾಕ್ಸ್ ಇದೆ, ಇವಾಗ ಡ್ರಿಂಕ್ಸ್ ಇತ್ತು, ಡ್ರಿಂಕ್ಸ್ ಕುಡಿದ್ವಿ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ, ಇವಾಗ ಟಿಫನ್ ಮಾಡ್ತಾ ಇದೀವಿ.
ಹೌದು, ಇದೇ ಹೇಳ್ಬೇಕಾಗತ್ತೆ. ಅದನ್ನೊಂದ್ 2 ದಿನ ಮಾಡಿದ್ವಿ, ಬಟ್ ಇವಾಗ ನಿನ್ನೆ ಮೊನ್ನೆಯಿಂದ ಇವತ್ತಿಗೆ ಇಂಟ್ರೆಸ್ಟೇ ಇರ್ಲಿಲ್ಲ ನಮ್ಗೆ.
ಅದು ಅಡ್ಜಸ್ಟ್ ಅಷ್ಟೇ.
ಬರೀ ಅದೇ ಆದ್ರೆ ನಿಮ್ಗೂ ನೋಡಕ್ಕೂ ಇದಿರಲ್ಲ ಅಂತ.
ಇವಾಗ ಕಂಟೆಂಟ್ ಏನಾದರೂ ಇತ್ತು ಅಂತಂದ್ರೆ ನೋಡೋರ್ಗೂ ಇಂಟ್ರೆಸ್ಟ್ ಬರುತ್ತೆ. ಆದರೆ ಕಂಟೆಂಟೇ ಇಲ್ಲ ಅಂತಂದ್ರೆ ಸುಮ್ಮನೆ ಹೋಗ್ತಾ ಇದೀವಿ, ಬರ್ತಾ ಇದೀವಿ, ತಿಂಡಿ ಮಾಡ್ತಾ ಇದೀವಿ, ಊಟ ಮಾಡ್ತಾ ಇದೀವಿ, ಕಾಫಿ ಕುಡಿತಾ ಇದೀವಿ, ಟೀ ಕುಡಿತಾ ಇದೀವಿ ಅಷ್ಟೇ ಹೇಳಿದ್ರೆ ನಮಿಗೂ ಬೇಜಾರು, ನಿಮಗೂ ಬೇಜಾರು. ಹಾಗಾಗಿ ನಿಲ್ಲಿಸ್ಬಿಟ್ಟಿದ್ವಿ. ಇವತ್ತು ಖುಷಿ ವಿಚಾರ ಇತ್ತಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡ್ವಿ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲವಿದ್ರೆ ನಾವು ಇನ್ನೂ ಹೆಚ್ಚು ಬೆಳಿತೀವಿ. ಹೊಸಬರಿಗೂ ಬೆಳೆಸಿ ಪ್ರೋತ್ಸಾಹಿಸಿ, ಇಷ್ಟೇ ನಾವು ಕೇಳ್ಕೊಳ್ಳೋದು.
ಹೌದು, ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಇದೀವಿ ಇವಾಗ.
ಇವಾಗ ಪುಟ್ಟ ಪುಟ್ಟ ಹೆಜ್ಜೆ ಹಿಡಿತಾ ಇದೀವಿ. ಏನೋ ಒಂದು ಏನ್ ಹೇಳ್ತಾರೆ
ನಾವೇನೋ ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ ಅಥವಾ ಲಕ್ಷ ಬಂದ್ಬಿಡುತ್ತೆ ಆ ಥರದ್ದೆಲ್ಲ ಆಸಕ್ತಿ.
ಅದೆಲ್ಲ ಅಂದ್ರೆ ನಮ್ದೊಂದು ಆಸಕ್ತಿ ಇದು.
ಏನ್ ಗೊತ್ತಾ, ಈ ವಿಡಿಯೋಸ್ ಎಲ್ಲ ಮಾಡಿ ಹಾಕಿದ್ದು ಮೆಮೊರಿಯಾಗೇ ಇರುತ್ತೆ ಕೊನೆವರೆಗೂ.
ಇವಾಗ ನಾವೇನೋ ದುಡ್ಡು ಮಾಡ್ಬೇಕು ಅಥವಾ ಯಾರೋ ಇವಾಗ ಯಾರೋ ಕೆಲವೊಬ್ರು ಅನ್ಕೊಳ್ತಾರೆ ಇವ್ರಿಗೆಲ್ಲ ಯಾಕೆ ಬೇಕು, ಯೂಟ್ಯೂಬ್ ಯಾಕೆ ಮಾಡ್ತಾರೆ, ಮಾಡೋ ಕೆಲ್ಸ ಎಲ್ಲ ಅದು ಇದು ಅನ್ಕೊಳ್ತಾರೆ. ಇದೊಂದು ಮೆಮೊರಿ. ಇವಾಗ ನಾವು 10 ವರ್ಷ ಬಿಟ್ಟು ನೋಡಿ, 20 ವರ್ಷ ಬಿಟ್ಟು ನೋಡಿದ್ರು ಈ ವಿಡಿಯೋಸ್ ಹಾಗೆ ಇರುತ್ತೆ. ಅವಾಗ ಏನಾಗಿತ್ತು ಅದೆಲ್ಲ ನಮ್ದೊಂದು ಮೆಮೊರೀಸ್. ಯಾರು ಏನಾದರೂ ಅನ್ಕೊಳ್ಳಿ, ಯಾರು ಏನಾದರೂ ತಿಳ್ಕೊಳ್ಳಿ, ಪಾಸಿಟಿವ್ ಆಗಾದ್ರೂ ತಗೊಳ್ಳಿ, ನೆಗೆಟಿವ್ ಆಗಾದ್ರೂ ತಗೊಳ್ಳಿ, ನಮ್ಮ ಮನ್ಸಿಗೆ ಪಾಸಿಟಿವ್ ಆಗಿರ್ಬೇಕು.
ನಮ್ಮ ಮನೆಯವರೇ ನಮಗೆ ಮತ್ತೆ ನಮ್ಮ ಮನೆಯವರು, ಪ್ರೀತಿ ಗಂಡ ಆಗಿರ್ಬೋದು ಅಥವಾ ನನ್ನ ಗಂಡ ಆಗಿರ್ಬೋದು, ಈ ಥರದ್ದು ಬೇಡ ಮಾಡಬೇಡ ಅಂತೆಲ್ಲ ಏನೋ ಹೇಳ್ತಿಲ್ಲ, ಹಾಗಾಗಿ ಮಾಡ್ತಿದ್ದೀವಿ.
ನಮ್ಮ ಮನೆಯವರಿಗೆ, ಮನೆಯವರು ಅಷ್ಟೇ, ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಅವ್ರ ಸಪೋರ್ಟ್ ಇದೆ.
ಹೌದು
ಅವ್ರ 3 ಜನ, ಅಪ್ಪ ಅಮ್ಮ ಗಂಡ, ಅವ್ರ ಸಪೋರ್ಟ್ ಇದ್ಮೇಲೆ ಇನ್ನು ಮೂರನೇವ್ರ ಚಿಂತೆ ನಮಗೆ ಬೇಡ.
ಹೌದು, ಅದಕ್ಕೋಸ್ಕರ ಇದು ನಾನು ವೀಡಿಯೋಸ್ ಎಲ್ಲ ಮಾಡಬೇಕು, ವ್ಲಾಗ್ಸ್ ಮಾಡಬೇಕು ಅನ್ನೋದು 6 ಇಯರ್ಸ್ ಬ್ಯಾಕ್.
ಯಾರು ಏನಾದರೂ ಮಾತಾಡ್ಕೋಬೋದು.
ಮದುವೆ ಆಯಿತು, ಪಾಪುಗಳಾಯಿತು.
ಹೌದು, ಟಿಕ್ಟಾಕ್ ಟೈಮಿಂದನೂ ನನಗೂ ಆಸೆ ಇತ್ತು.
ಹೌದು, ಟಿಕ್ ಟಾಕ್ಸ್ ಎಲ್ಲ ಮಾಡ್ತಾಯಿದ್ದೆ. ಮತ್ತು ಇನ್ನೊಂದು ನಂದು ಇನ್ಸ್ಟಾಗ್ರಾಮ್ದು ಇತ್ತು.
ಅಕ್ಕ ಜಿ ಬರ್ತಿದ್ದಾರೆ, ಅಕ್ಕ ಜಿ ಬರ್ತಿದ್ದಾರೆ.
ಸೊ ಅದನ್ನು ಹಾಂ ಬರಲಿ, ಇನ್ಸ್ಟಾಗ್ರಾಮ್ದು ಹ್ಯಾಕ್ ಆಯಿತು.
ಬರ್ಲಿ ಬಿಡಿ.
ಸೊ ಹಾಗಾಗಿ ಅದನ್ನು ಎಂಡ್ ಮಾಡಬೇಕಾಯ್ತು. ಈಗ ಮತ್ತೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಭಾನು ಭೂಮಿಮಾ ಅಂತೇಳಿ. ಇದರಲ್ಲಿ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ. ಇವರೆಲ್ಲ ಮೆಂಬರ್ಸ್.
ಇಲ್ಲೆಲ್ಲ ಚೈಲ್ಡ್ ಚಪಾತಿಗಳೇ ಇದ್ದಾರೆ ಜಾಸ್ತಿ ನಮ್ ಜೊತೆ.
ಹೌದು, ಇಲ್ಲಿ ನೋಡಿ, ಅಕ್ಕ ನಾನು ಬರಲ್ಲ ಅಕ್ಕ ಅಂತ ಹೇಳ್ತಿದ್ದಾಳೆ ನೋಡಿ.
ಇಲ್ಲಿ ನೋಡಿ ಸುತ್ತಮುತ್ತ. ಏ ಏ ಬೇಬೀಸ್, ಹೇಗಿತ್ತು ನನ್ನ ಭಾಷಣ?
ನೋಡಿ
ಎಂತ ಭಾಷೆನ ನಾನಂತೂ ಕೇಳಿಕೊಂಡಿಲ್ಲ.
ಕೇಳಿಲ್ವಾ?
ಕೆಲಸದವರು ಇಬ್ಬರು ಸರಿಯಾಗಿದ್ದೀರಾ?
ಇಲ್ಲಿ ನೋಡಿ, ಮುಖ ತೋರ್ಸಿ, ಇವಾಗ ಮುಖ ತೋರ್ಸಿ. ಈ 3 ಜನದಲ್ಲಿ ಯಾರ್ ಕೆಲ್ಸದವ್ರ ತರ ಕಾಣಿಸ್ತಾ ಇದೀವಿ?
ನೋಡಿ, ಇಲ್ಲಿ ಯಾರು ಕೆಲಸದವ್ರ ಥರ ಇದ್ದೀವಿ? ನಾನಾ, ಪ್ರೀತಿನ,
ಇವಳ ಇವಳ
ಇವರು ಇಬ್ರು ತಾನೆ?
ವರ್ಷಿಣಿನ.
ಇವಳ
ಇಲ್ಲ, ಇವಳು ಇವಳು ಇವಳು
ವರ್ಷಿಣಿ ಇವಳು ತುಂಬಾ ಇನ್ನೋಸೆಂಟ್. ನಾವು ಈ ರೂಮಲ್ಲಿ ಇರುವಂತ
ಇನ್ನೋಸೆಂಟ್.
ಕ್ರೈಯಿಂಗ್ ಬೇಬಿ.
ಹೈಯೆಸ್ಟ್ ಇನ್ನೋಸೆಂಟ್ ಇದೆ ಇಲ್ಲಿ.
ಅಳುನೇ ಬರಲ್ಲ ಅವಳಿಗೆ. ಇಲ್ಲ ಇಲ್ಲ, ತೋರ್ಸಿ ತೋರ್ಸಿ, ಅಳುನೇ ಬರಲ್ಲ ಅವಳಿಗೆ.
ಗುಂಡು ಬಾಯಲ್ಲಿ ಗುಂಡು
ಗುಂಡಮ್ಮ ಬನ್ನಿ ಗುಂಡಮ್ಮ, ಅವ್ರು ವಿಡಿಯೋಗೆ ಬರಲ್ಲ.
ಬಾ ಮಮ್ಮಿ ಅಲ್ಲಿ
ನನ್ ಭಾಷಣ ಹೆಂಗಿತ್ತು ಹೇಳೆ?
ಈ ನನ್ ಮಗ ಕಿತಾಪತಿ ಮಾಡೋದ್ ಬಿಡ್ತಾ ಇಲ್ಲ, ನನ್ ಕೂದಲು ಬಿಡ್ತಾ ಇಲ್ಲ. ಆಯ್ತು, ಇವಾಗ ನಂದು ಭಾಷಣ ಹೆಂಗಿತ್ತು ಅಂತ ಹೇಳು, ಮುಖ ಮುಚ್ಕೊಂಡು ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು.
<laughs> ಚೆನ್ನಾಗಿತ್ತು, ಸೂಪರ್ ಡೂಪರು.
ಅಷ್ಟ್.
ನನ್ನ ಮನೆ ಕೆಲ್ಸದವ್ರು ಅಂತ ಹೇಳಕ್ಕಾಗಲ್ಲ, ನನ್ನ ಡಾರ್ಲಿಂಗ್ ಅವರು.
ಮತ್ ನಾನು
ನೀವು ನನ್ನ ಬೇಬಿ.
ಹ್ಞೂ ಹಂಗಿದೆ ಸರಿ.
ನಾನು
ಡಾರ್ಲಿಂಗ್ ಬೇಬಿ, ನಾನು ಡಾರ್ಲಿಂಗು
ಅವಳಿಗೆ ಬೇಬಿ, ನಾನು ಮಗಳು.
ನಾನು
ಬೇಬಿ ಮೀನ್ಸ್.
ಸೊ ಇದೊಂದನ್ನೇ ನಾವು ವ್ಲಾಗ್ ಮಾಡಾಕ್ಬೋದು ಅಲ್ವಾ ಪ್ರೀತಿ?
ನೀನ್ ನನ್ನ ಹಸ್ಬೆಂಡ್ ಬರ.
ಹೌದು, ಇದೊಂದನ್ನೇ ಹಾಕ್ಬೋದು. ಅಂದ್ರೆ ನಮ್ಮಲ್ಲಿ ಹಿತಶತ್ರುಗಳು ನಮ್ಮ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಯೂಟ್ಯೂಬ್ ಬೇಕಾ, ವಿಡಿಯೋಸ್ ಮಾಡ್ಬೇಕಾ.
ಆಮೇಲೆ ಇನ್ನೊಂದು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ, ಪ್ರೀತಿ ಮತ್ತೆ ನಯನ ತುಂಬ ಕ್ಲೋಸ್ ಆಗಿದ್ದಾರೆ. ಅವ್ರ ಮಧ್ಯೆ ಅದಿದೆ ಇದಿದೆ ಅಂತ ಹೇಳೋರೆಲ್ಲ ಕೇಳಿಸ್ಕೊಳ್ಳಿ. ನಾವು ಬೇಡದೇ ಇರೋ ವಿಚಾರಗಳು ಯಾವುದು ಮಾತಾಡಲ್ಲ. ಪ್ರೀತಿ ಅವ್ರ ಬಗ್ಗೆ ಮಾತಾಡ್ಕೊಂತಾರೆ, ನಾನು ನನ್ನ ಬಗ್ಗೆ ಮಾತಾಡ್ತೀವಿ ಅಷ್ಟು ಬಿಟ್ಟರೆ ಬೇರೆಯವ್ರ ಬಗ್ಗೆನೂ ಮಾತಾಡಲ್ಲ.
ನಾವು ನಮ್ಮ ವೈಯಕ್ತಿಕ ವಿಷಯಗಳನ್ನ ಬಿಟ್ಟು ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ.
ಪ್ರೀತಿಯಿಂದ ನಾನಾಗ್ಲಿ ನನ್ನಿಂದ ಪ್ರೀತಿ ಆಗ್ಲಿ ಯಾವುದೇ ವಿಡಿಯೋಸ್ನ ಮಾಡ್ತಾ ಇಲ್ಲ.
ಅದು ಅದನ್ನ ಅಂಡರ್ಲೈನ್ ಮಾಡಿ ಇಟ್ಕೊಳ್ಳಿ.
ಅದು ಹೌದು, ನಾನು ನನ್ನ ಸ್ವತಃ ಆಸಕ್ತಿಯಿಂದ.
ಅಂದ್ರೆ ಏನಂತಂದ್ರೆ, ನಾನು ಇದನ್ನ ಟಿಕ್ ಟಾಕ್ ಟೈಮಿಂದನೂ ಅವರು ಮಾಡ್ತಾ ಇದ್ರು, ನಾನು ಮಾಡ್ತಾ ಇದ್ದೆ.
ಸುಮ್ಮನಿರಪ್ಪ.
ಬಟ್ ನಾನು ಇದನ್ನ ಯೂಟ್ಯೂಬ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಮಾತಾಡೋಕ್ಕೆ ಶೈ ಫೀಲಿಂಗಿಂದ ಮಾಡ್ತಿರ್ಲಿಲ್ಲ. ಆಮೇಲೆ ಫಸ್ಟು ವೀಡಿಯೋಸ್ ಸ್ಟಾರ್ಟ್ ಮಾಡಿದೆ, ರೆಸಿಪೀಸು ವಾಯ್ಸ್ ಓವರ್ ಕೊಡ್ತಾ ಇದ್ದೆ.
ಹೌದು,
ಆಮೇಲೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದೆ. ಇವ್ರಿಗೂ ಅದೇ ಆಸೆ ಇತ್ತು, ಬಟ್ ಅಕ್ಕ ಮಾಡಿ, ಇವಾಗ ನಾನೇ ಮಾಡ್ತಿದ್ದೀನಿ, ನನಗಿಂತ ಚೆನ್ನಾಗಿ ಮಾತಾಡ್ತೀರ ನೀವು, ನೀವು ಯಾಕೆ ಮಾಡಬಾರ್ದು ಅಂತ ಜಸ್ಟ್ ಹೇಳಿದ್ದಷ್ಟೇ. ಅದ್ಬಿಟ್ಟು ಮಾಡಲೇಬೇಕು, ನೀವು ಮಾಡಿ ನೀವು ಮಾಡಿ ಅಂತ ಯಾರಿಗೂ ಏನು ಒತ್ತಾಯ ಮಾಡಿಲ್ಲ. ಅವ್ರ ಆಸಕ್ತಿ ಇತ್ತು, ಜಸ್ಟ್ ನಾನು ಇದನ್ನ ಮಾಡಿ ಅಕ್ಕ ಅಂತ ಹೇಳಿದಾಗ
ನಾನು ಯಾಕೆ ಮಾಡ್ತಿರ್ಲಿಲ್ಲ ಅಂದರೆ, ಒಂದು ಎಲ್ಲಿ ಮನೆಯವ್ರು ಏನಾದರೂ ಹೇಳ್ತಾರೋ ಅಂತ. ನಾನು ನನ್ನ ಗಂಡನ ಪರ್ಮಿಷನ್ ತೊಗೊಂಡು ಅವ್ರು ಆಯಿತು ಮಾಡು ಅದ್ರಲ್ಲಿ ಏನಿದೆ ಅಂತ ಹೇಳಿದ್ಮೇಲೇ ಮಾಡ್ತಾ ಇದ್ದೀನಿ ಹೊರತು ಅದರಲ್ಲಿ ನೆಗೆಟಿವ್ ಏನು ಮಾಡೋಕ್ಕಾಗಲ್ಲ. ನೆಗೆಟಿವ್ ಪಾಸಿಟಿವ್ ಎಲ್ಲ ನಿಮ್ಮ ಮೈಂಡಲ್ಲಿರುತ್ತೆ. ನಾವು ಅದನ್ನೇ ಆಶೀರ್ವಾದ ಅಂತ ತೊಗೊತೀವಿ.
ನೋಡೋರ್ ಮನ್ಸಲ್ಲಿರತ್ತೆ. ಹೌದು,
ಆದ್ರೂ ಸಬ್ಸ್ಕ್ರೈಬ್ ಮಾಡಿ, ನಾವೆಲ್ಲ ವಿಡಿಯೋಸ್ನು ನೋಡಿ,
ಇಷ್ಟ ಇಲ್ಲ ಅಂದ್ರೂ ನೋಡಿ, ಕಷ್ಟ ಆದ್ರೂ ನೋಡಿ, ಉರ್ಕೊಳಕಾದ್ರೂ ನೋಡಿ, ಪ್ರೀತಿಯಿಂದ ನೋಡೋರು ಆಶೀರ್ವಾದ ಮಾಡಿ, ಉರ್ಕೊಂಡು ನೋಡೋರು ಕೋಪ ಮಾಡ್ಕೊಂಡು ಅಯ್ಯೋ ಹಿಂಗ್ ಇದೆಲ್ಲ ಬೇಕಂತ ಬೈಕೊಂಡ್ ಬೈಕೊಂಡಾರು ನೋಡಿ, ಒಟ್ಟಲ್ಲಿ ನೋಡಿ.
ಕಷ್ಟ ಆದ್ರೂ ನೋಡಿ, ಪ್ರೀತಿಯಿಂದನೂ ನೋಡಿ, ನೋಡಿ ಒಟ್ನಲ್ಲಿ ಅಷ್ಟೇ.
ಆದ್ರೆ
ಇಲ್ಲಾಂದ್ರೆ ನಾವು ಈ ಥರ ಮಾಡಿದೀವಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ.
ಹೌದು, ಇವಾಗ ನಿಮ್ಗೆ ಅಟ್ಲೀಸ್ಟ್ ಬೈಕೊಳಕಾದ್ರೂ ನೋಡ್ಬೇಕಲ್ವಾ ನೀವು.
ಹೌದು
ಇದನ್ನ ನೋಡ್ಬಿಟ್ಟು ಅದೆಷ್ಟು ಜನ ಅದೆಷ್ಟು ಚರ್ಚೆಗಳನ್ನ ಮಾಡ್ತಾರೋ ಗೊತ್ತಿಲ್ಲ. ಚರ್ಚೆ ಮಾಡ್ಕೊಳ್ಳೋರಿಗೆ ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದೀವಿ ನಾವು.
ಹೌದು, ಪ್ರೀತಿ ಥಿಂಕಿಂಗು ಅವಳದು ಸ್ಟೈಲ್ ಆಫ್ ಲಿವಿಂಗು ಎಲ್ಲ ಚೇಂಜು. ನಂದು ಅಷ್ಟೇ ಅಲ್ವಾ ಪ್ರೀತಿ?
ನಾವು ಡೆಡ್ ಆಪೋಸಿಟ್ ಅಂತ ಹೇಳ್ತೀವಲ್ಲ, ಅವರು ಅಂದ್ರೆ ಅವ್ರ ಇದನ್ನ ಏನು ಅಂತಂದ್ರೆ, ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು,
ಡೆಡ್ ಆಪೋಸಿಟ್ ಇದೀವಿ ಆ್ಯಕ್ಚುಲಿ. ಹೌದು, ಅದೇ ನಮ್ಗೆ ಗೊತ್ತಿರಲಿಲ್ಲ, ಓದಿದ್ದು ಗೊತ್ತಿಲ್ಲ. ಅವಳು ಕೆಲ್ಸಕ್ಕೆ ಬಂದ್ಮೇಲೆ ನನಗೆ ಗೊತ್ತಾಗಿದ್ದು ನಾವು ಅದೇ ಸ್ಕೂಲಲ್ಲಿ ಓದಿರೋದು ಅಂತ.
ಗೊತ್ತಿರ್ಲಿಲ್ಲ. ಅಂದ್ರೆ ನಮ್ಗೆ 4 ಇಯರ್ಸ್ ಡಿಫ್ರೆನ್ಸ್ ಇದೆ.
Stop, stop, stop.
ಆಮೇಲೆ ಏನಂತಂದ್ರೆ ನಮ್ಮ ಮಧ್ಯೆ ಬಾಂಡಿಂಗ್ ಚೆನ್ನಾಗಿತ್ತು, ಅಕ್ಕ ತಂಗಿ ಬಾಂಡಿಂಗು. ಇವಾಗ ಅವ್ರಿಗೆ ತಂಗಿ ಇಲ್ಲ, ನನಗೆ ಅಕ್ಕ ಇಲ್ಲ. ನಾನು ಅಕ್ಕ ಅಕ್ಕ ಅಂತ
ಏ ನನ್ನ ತಂಗಿರು ಇಬ್ರಿದ್ದಾರೆ, ಆಮೇಲೆ ಸ್ಟ್ರೈಕ್ ಮಾಡಿಬಿಟ್ರೆ.
ಸ್ವಂತ ತಂಗಿ ಇಲ್ಲ,
ಇವಳು ಆ್ಯಕ್ಚುಲಿ ತಂಗಿ ಅಲ್ಲ, ಮಗಳು ನನಗೆ.
ಮಗಳು ಮಗಳು ಚಿಕ್ಕ ಮಗಳು.
ಅದು ಯಾಕೆ ಆ ಥರ ಬಂತು, ಅಮ್ಮ ಅಂತ ಕರೆದ್ಲು ಯಾವಾಗ ಅಂತ ಗೊತ್ತಿಲ್ಲ, ನನ್ನ ಮಗಳು ಅಂತ ಕರೆದೆ.
ನಾವು
ಇವ್ರ ಗಂಡನ್ನು ಅಳಿಯ ಅಂತಾನೆ ಕರೆಯೋದು ನಾನು.
ಮಚ್ಚೂರ್ಗೆ ಹೋಗಿದ್ವಲ್ಲ, ಅವಾಗ ಬಾಟ್ಲು ಒಡ್ದಾಕ್ಬಿಟ್ಟಿದ್ದೆ. ಆವಾಗ ನಾನು ಚಿಕ್ಕ ಮಗಳು ಅನ್ಕೊಳ್ತೀನಿ ಬಿಡು ಅಂತಂದ್ರೆ, ಅವಾಗ್ಲೇ ನಮ್ಮಮ್ಮ ಅಂತ ಕರೆಯೋದು.
ಆಗ ಮಗಳು ಅಂತ, ಹೌದು, ಅಮ್ಮ ಅಂತ ಕರಿತಿರೋದು. ಹೌದು,
ನಾನು ಅದೇ ಇವಾಗ ಅವ್ರು ಏನೇ ಬೈಲಿ ಏನೇ ಮಾಡ್ಲಿ, ಇಲ್ಲ ನಾನೇನೇ ಕಿಟ್ಲೆ ಮಾಡ್ಲಿ, ಗೀಜ್ಬಿಟ್ಟು ಹೋಗೋನೆ ನನ್ನ ಕೈಗೆ, ಬಿಡಿ ಏನಾಗಲ್ಲ. ನಾನೇನೇ ಕೀಟ್ಲೆ ಮಾಡಲಿ ಅಥವಾ ತಪ್ಪು ಮಾಡಲಿ, ಅವರು ನಮ್ಮ ಮಮ್ಮಿ ಹೇಗೆ ಹೇಳ್ತಾರೆ, ಹೆಂಗೆ ಹೇಳ್ತಾರೆ, ನಾನು ಇವ್ರನ್ನ ಹಂಗೆ ತಗೊಂಡಿದ್ದೀನಿ. ಬೈಲಿ ಅಥವಾ ಏನಾದರೂ ಹೇಳಲಿ, ನಾನು ಪಾಸಿಟಿವ್ ಆಗೇ ತಗೊಂತೀನಿ.
ಅವಳೇನಾದ್ರೂ ಏನಾದ್ರು ತಪ್ಪಾಯ್ತು ಅಂದ್ರೆ ಹೇಳಿದ ತಕ್ಷಣ ತಿದ್ಕೊಂತಾಳೆ. ಅವಳಿಗೂ ನನಗೂ ಡೆಡ್ ಆಪೋಸಿಟ್. ಅವಳು ಏನಾದ್ರು ತಪ್ಪು ಮಾಡಿದ್ರೆ ನಾನು ಅದನ್ನ ವಹಿಸ್ಕೊಬೇಕಿತ್ತು, ಆದ್ರೆ ನಾನು ವಹಿಸ್ಕೊಳ್ಳಲ್ಲ ಅದನ್ನ.
ಇಲ್ಲ, ನಾವಿಲ್ಲಿ ಬಂದೇ ಇಲ್ಲ.
ಅಕಸ್ಮಾತ್ ನನ್ನಲ್ಲಿ ತಪ್ಪಿದ್ರು ಅಷ್ಟೇ ಅವಳು ಹೇಳ್ತಾಳೆ ಅದನ್ನ.
ಇಲ್ಲಿ
ಇವಾಗ ನಮ್ಮಿಬ್ರದ್ದು ಅಷ್ಟೇ. ಇವಾಗ ಚೆನ್ನಾಗಿತ್ತ, ಚೆನ್ನಾಗಿತ್ತು ಅಕ್ಕ, ಇಲ್ಲ ಪ್ರೀತಿ ಇದು ಸರಿಗಿಲ್ಲ, ಈಗ ಮಾಡ್ಬಾರ್ದಾಗಿತ್ತು ನೀನು
ಹೌದು
ಇಲ್ಲ, ಅವಳು ಎತ್ ಮಡ್ಗೋಳ ಕೇಳು.
ಅಂತಂತಾರೆ, ಸರಿ ಅಕ್ಕ ಅಂತ ನಾನು ಹೇಳ್ತೀನಿ. ಅವ್ರದ್ದು ಅಷ್ಟೇ, ಅಕ್ಕ ಇದು ಚೆನ್ನಾಗಿರ್ಲಿಲ್ಲ, ತುಂಬಾ ಚೆನ್ನಾಗಿ ಬಂತು ಅಕ್ಕ, ಇದು ಚೆನ್ನಾಗಿರ್ಲಿಲ್ಲ, ಹಿಂಗೆ ಮಾಡ್ಬಾರ್ದಿತ್ತು ಅಷ್ಟೇ.
ಇವ್ರು ಇಬ್ಬರು ಎಲ್ಲ ಅವನೆಲ್ಲಾರು ಎತ್ತಿಟ್ಟಿದ್ದಾನ ಕೇಳು.
ಹೌದು,
ನಾವು ಮನ್ಸಲ್ಲಿ ಇಟ್ಕೊಂಡು ಇದನ್ನ ಹೇಳ್ಬೇಕಂತ ಏನದು
ಅವನೇ ಏರ್ಫೋನ್ ಎಲ್ಲಿಟ್ಟಿದ್ಯಾ ಕೊಡು.
ನಾವು ಚಿಕ್ಕ ಪುಟ್ಟ ಕ್ಲಾಶ್ ಆಗಲ್ವಾ ಪ್ರೀತಿ ನಮ್ಗೂನು?
ಎಕ್ಸಾಕ್ಟ್ಲಿ ಆಯ್ತಾ ಇರುತ್ತೆ.
ಆಗ
ಆದ್ರೆ ಪಾಲಿಶ್ ಮಾಡ್ಕೊಂಡು ಮಾತಾಡಲ್ಲ, ಏನಿದ್ರು
ಎಲ್ಲ ಎತ್ತಿಟ್ಟವನೆ ಕೇಳು.
ಹೌದಾ?
ಡೈರೆಕ್ಟ್ ಡೈರೆಕ್ಟ್.
ಹೌದು,
ಇವಾಗ ಮಾತಾಡ್ತೀವಿ, ಕ್ಲಾಶ್ ಆಯ್ತಾ, ಇನ್ನೊಂದು 2-3 ನಿಮಿಷಕ್ಕೆ ಆಲ್ರೆಡಿ ಏ ಬಾ ಪ್ರೀತಿ, ಏ ಬಾ ಅಕ್ಕ ಅನ್ಕೊಂಡು ಆಗ್ಲೇ ನೆಕ್ಸ್ಟ್
ಚಾರ್ಜರ್ ಅಲ್ಲ ಕಣೋ, ಏರ್ಫೋನು ಕಿವಿದು.
ಹೋಗಿರ್ತೀವಿ.
ಮುಂದಕ್ಕೆ ಹೋಗಿರ್ತೀವಿ ಅಷ್ಟೇ ನಮ್ದು.
ಇವ್ರದ್ದು ಬ್ಯಾಗ್ ಒಳಗ್ ಬಂದಿತ್ತು.
ಅಯ್ಯೋ, ಇದೇ ಒಂದು ವ್ಲಾಗ್ ಮಾಡ್ಬೋದು,
ಸ್ಪೆಷಲ್ ಸ್ಪೆಷಲ್ ಬಾಂಡಿಂಗ್ ಇದು.
ಯಾವ ಬ್ಯಾಗ್ ಒಳಗೆ?
ಇದನ್ನೇ 11 ನಿಮಿಷದ ಒಂದು ವ್ಲಾಗ್ ಹಾಕ್ತೀನಿ.
ಯಾರ್ದೋ ಬ್ಯಾಗಲ್ಲಿ ಹಾಕೋನು,
ಇದೇ ಫುಲ್ ವ್ಲಾಗ್ ಹಾಕ್ಬೋದು.
ಹೌದು,
ಏ, ನಂಗೊಂದ್ ಡೌಟ್, ನಿಮ್ದು ಮತ್ತೆ ಯಾವಾಗೂ ಜಗಳ ಆಗಿಲ್ಲ?
ಯಾರ್ದೋ ಬ್ಯಾಗಲ್ಲಿ ಹಾಕೋನು.
ಜಗಳ ಅಂದ್ರೆ ಸೀರಿಯಸ್ ಜಗಳ ಆಗಲ್ಲ, ಸುಮ್ನೆ ವಾದ ಆಗುತ್ತೆ.
ಜಗಳ ಏನಿದೆ ಅಡ್ತೀಯ ಸುಮ್ ಸುಮ್ನೆ ಜಗಳ ಎಲ್ಲ ಆಗಿಲ್ಲ. ನಾವು ತುಂಬಾ ಕ್ಲೋಸ್ ಅಂತಾನೂ ಅಲ್ಲ, ಹಾಗಂತ ನಾವು ಕ್ಲೋಸ್ ಇಲ್ಲ ಅಂತಾನೂ ಏನಿಲ್ಲ.
ಹೌದು, ಇಲ್ಲ ಅಂತಾನೂ ಅಲ್ಲ. ಟಾಪಿಕ್ಕು ಎಲ್ಲೆಲ್ಲಿಂದನೂ ಅಂದ್ರೆ ಕೆಲವೊಂದು ವಿಷಯಗಳು ನಮ್ಮ ಮನಸ್ಸಲ್ಲಿತ್ತು ಮಾತಾಡ್ಲೇಬೇಕು ಅಂತ.
ನಂಗ್ ಗೊತ್ತಿದ್ದಿದ್ದಿಲ್ಲ, ನಂಗ ಅನಿಸ್ತು ಓಲ್ ಅಂತ.
ಅಂದ್ರೆ ಇವಾಗ ಮಾತಾಡಿದ್ವಿ, ಏನವ ಇದು ಜಗಳ ಯಾವಾಗೂ ಆಡಿಲ್ವ ಅಂತ ಕೇಳ್ದ.
ಓಲ್ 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 ಅಂದ್ರೆ ಗೊತ್ತಿಲ್ಲ.
ಜಗಳ ಅಂತ ಯಾವಾಗ್ಲೂ ಆಡಿರೋಂಥ ನೆನಪು ನನ್ಗಂತೂ ಇಲ್ಲ.
ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ನಮ್ಮನ್ನ.
ನಾವಿಬ್ರು ಪರಿಚಯ ಆಗಿ ಆಲ್ಮೋಸ್ಟ್ 2 ವರ್ಷ ಆಯ್ತು.
ನಂಗನಿಸ್ತ ಈ ತರ ಆದಲ್ಲ, ನಾ
ಏಪ್ರಿಲ್ 14,
ಇದೇ ತರ ಶಿಬಿರಕ್ಕೆ ಬರುವಂತ ಟೈಮಲ್ಲಿ ನಾವಿಬ್ರು ಪರಿಚಯ
ನೋಡಿರ್ಲಿಲ್ಲ. ಸಾರಿ ಸಾರಿ.
ಏಪ್ರಿಲ್ 14 ನಮ್ದು ಆನಿವರ್ಸರಿ ಇತ್ತು, 5th ಆನಿವರ್ಸರಿ ನಂದು ವೆಡ್ಡಿಂಗ್ ಆನಿವರ್ಸರಿ ಇತ್ತು.
ಆಗಿದ್ದು ಆನಿವರ್ಸರಿ ದಿನ. ಇಬ್ಬರದು
ಆನಿವರ್ಸರಿ ಮುಗಿಸಿ ಅಂದ್ರೆ ನಾನು ಹೋಗಿ ಸ್ಕೂಲಿಗೆ ಇದನ್ನ ಕೊಟ್ಬಿಟ್ಟು ಬಂದಿದ್ದೆ. ಏನು
ಇವಳೇ ನನ್ನ ನಂಬರ್ ಕೇಳಿರ್ಲಿಲ್ಲ, ಎಲ್ಲರೂ ತಪ್ಪು ಸ್ಕಿಪ್ಸ್ಕೊಂಡು ಏನಾದ್ರು ಪ್ರಾಬ್ಲಮ್ ಆದ್ರೆ ಆಮೇಲೆ ಅಂದ್ಬಿಟ್ಟು ನಾನೇ ನಂಬರ್ ಇಸ್ಕೊಂಡು ಇಟ್ಕೊಂಡಿದ್ದೆ ಅಲ್ಲಿ.
ಏ
ಏಯ್ ಏಯ್ ಏಯ್.
ಯಾಕೆಂದ್ರೆ ಬೇರೆ ಬೇರೆ ಶಿಬಿರದಲ್ಲಿ ಇದ್ದಿದ್ದು ನಾವು ಅವಾಗ.
ಇಲ್ಲ ಅಕ್ಕ,
ನೀನು ಇಲ್ಲ, ನಾ ಹೆಬ್ರಿಗೆ ಬಂದಾಗ ನಾನು ತಗೊಂಡಿದ್ದೆ, ನಂಗೆ ನೆನಪಿದೆ.
ಇಲ್ಲ ಅವಾಗ ಫೋನ್ ನಂಬರ್ ಕೊಟ್ಟಿರ್ಲಿಲ್ಲ. ಹೌದಾ?
ಪ್ರೀತಿ SVVK ಅಂತ ಅವಾಗಲೇ ತೋರಿಸಿದ್ದು ನನ್ನ ನಿನ್ನ ನಂಬರ್.
ಭಾರತಿಯಮ್ಮ ಈಚೆದು ಹೋಗ್ತೀರಾ?
ನನ್ನ ಗಾಂಧಾರಿ ಮಾಡ್ತಾನೆ, ಗಾಂಧಾರಿನೇ ತಾನೇ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳೋದು.
ಅಮ್ಮ ಫೋನ್ ಯೂಸ್ ಮಾಡ್ಬೋದಾ ಈಗ? 5 ನಿಮಿಷ ಯೂಸ್ ಮಾಡ್ಕೊಂಡು.
ಹೌದು.
ವಿಶ್ವ ಹಿಂದೂ ಪರಿಷತ್ ಶಿಬಿರದಲ್ಲಿ ಇದ್ದೀವಿ. ಬಟ್ಟೆ ಕಟ್ಕೊಳ್ಳೋದು ಯಾರು ಅಂತ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಅವನು ತೋರಿಸ್ತಾ ಇದ್ದಾನೆ ನೀನು ಅಂತ.
ಅಷ್ಟೇ ಇವತ್ತಿನ ವ್ಲಾಗ್. ಇವ್ರು ನಮಗ ಮಾತಾಡೋದಕ್ಕೆ ಬಿಡಂಗಿಲ್ಲ, ನಾವು ಮಾತಾಡಂಗಿಲ್ಲ.
ಸೊ ಇದು ಭಾನುವಾರದ ವ್ಲಾಗು, ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೀವಿ,
ಮದ್ವಿ ಮಾಡೋದು
ಯಶಸ್ವಿಯಾಗಿ 4ನೇ ದಿನವನ್ನು ಮುಗಿಸಿದ್ದೇವೆ.
ಮುಗಿಸಿದೀವಿ.
ಇನ್ನು 6 ದಿನ ಉಳಿದಿದೆ. ಅದ್ರಲ್ಲಿ ಅಮ್ಮ ಯಾಕಮ್ಮ ಇನ್ನು 6ನೇ ದಿನಕ್ಕೆ ನಾವು ಡ್ಯಾನ್ಸ್ ಮಾಡ್ತೀವಿ, ಅದು ಇನ್ನ ಬಹಳ ಖುಷಿಯಾದ ಸಂಗತಿ.